ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಊರಿನ ಜನತೆ ಮತ್ತು ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮದು ಕರಿಬಿನಹೊಸಳ್ಳಿ, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ಮಂಜುನಾಥ್ ಗೌಡರು ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ದಸರಾ ಹಬ್ಬ ವಾಡಿಕೆಯಂತೆ ವರ್ಷ ವರ್ಷವೂ ವಿಜೃಂಭಣೆಯಾಗಿ ನಾವು ಯಾವಾಗಲೂ ಈ ಊರಿನವರೆಲ್ಲ ಕರೆದು ಈ ರೀತಿ ಹಬ್ಬ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ದೇವರ ಆಶೀರ್ವಾದದಿಂದ ಗಾಡಿಗಳು ಚೆನ್ನಾಗಿ ಓಡ್ತವೆ, ಎಲ್ಲ ಚೆನ್ನಾಗಿ, ಎಲ್ಲರಿಗೂ ತೊಂದರೆ ಇದ್ರೆ ಎಲ್ಲ ಓಡಿಸ್ತಾ ಇದ್ದೀವಿ, ಏನೋ ತೊಂದರೆ ಇದ್ದೀರಾ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ಹಿರಿಯರಾದ ಶ್ರೀಮಾನ್ ಬಚ್ಚೇಗೌಡರದ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆರೋಗ್ಯ, ಭಾಗ್ಯ, ಆಯುಷ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಮ್ಮೂರ ಜನತೆ ಮುಖಾಂತರ, ನಮ್ಮ ಮುಖಾಂತರ, ಈ ಮುಖಾಂತರ ಎಲ್ಲನೂ ಕೋರ್ತಾ ಇದ್ದೀವಿ. ಈ ಮುಖಾಂತರ ನಾವು ಈ ದಸರಾ ಹಬ್ಬದ ಶುಭಾಶಯಗಳಿಗೆ ಚೆನ್ನಾಗಿ ಖುಷಿ ಖುಷಿ ಆಚರಿಸಿ, ಎಲ್ಲ ವಿಜೃಂಭಣೆ ಆಚರಿಸಿ ಈ ಮುಖಾಂತರ ಶುಭ ಕೋರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ.